ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
chikkaballapur ದ ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿಯ bandahalli ಗ್ರಾಮದಲ್ಲಿ ದುಷ್ಕರ್ಮಿಗಳು ಅಂಬೇಡ್ಕರ್ ಚಿತ್ರವುಳ್ಳ ದಲಿತ ಸಂಘರ್ಷ ಸಮಿತಿಯ ನಾಮಫಲಕವನ್ನು ಧ್ವಂಸಗೊಳಿಸಿದ್ದಾರೆ. ಈ ಗ್ರಾಮದಲ್ಲಿ 70 ದಲಿತ ಕುಟುಂಬಗಳಿದ್ದು 20 ವರ್ಷಗಳ ಹಿಂದೆ ಗ್ರಾಮದಲ್ಲಿ ನಾಮಫಲಕವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇನ್ನು ದಲಿತರಿಗೆ ಅನ್ಯಾಯಗಳಾದಾಗ, ಸಂವಿಧಾನಕ್ಕೆ ಧಕ್ಕೆಯಾದಾಗ, ಅಂಬೇಡ್ಕರ್ ಅವರಿಗೆ ಅಪಮಾನಗಳಾದಾಗ ಇದೇ ಸ್ಥಳದಲ್ಲೇ ಸಾಕಷ್ಟು ಹೋರಾಟಗಳನ್ನು ನಡೆಸ್ಕೊಂಡು ಬರಲಾಗ್ತಾ ಇದೆ. ಹೀಗಿರುವಾಗ ಕಿಡಿಗೇಡಿಗಳು ಭಾನುವಾರ ಬೆಳ್ಳಂಬೆಳಿಗ್ಗೆ ಗ್ರಾಮದಲ್ಲಿ ಪ್ರತಿಷ್ಠಾಪಿಸಿದ್ದ ದಸಂಸ ನಾಮಫಲಕವನ್ನು ಕೆಡವಿದ್ದಾರೆ. ಇದರಿಂದ ಕುಪಿತಗೊಂಡ ದಲಿತರು ಸ್ಥಳದಲ್ಲೇ ಧರಣಿ ನಡೆಸಿ ಧಿಕ್ಕಾರ ಕೂಗಿದ್ದಾರೆ. ಈ ರೀತಿಯ ಕೃತ್ಯಗಳನ್ನು ಎಸಗುವ ಕಿಡಿಗೇಡಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಇನ್ನು ಮುಂದೆ ಈ ರೀತಿಯ ಘಟನೆಗಳಾಗದಂತೆ ಪೊಲೀಸ್ ಇಲಾಖೆ ಕಟ್ಟೆಚ್ಚರ ವಹಿಸಬೇಕು ಹಾಗೂ bandahalli ಗ್ರಾಮದಲ್ಲಿ ದಸಂಸ ನಾಮಫಲಕವನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಗ್ರಾಮದ ಮುಖಂಡರು ಆಗ್ರಹಿಸಿದ್ದಾರೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನನಗೆ ಬೆಳಗ್ಗೆ 6:45 ಹುಡುಗರು ಫೋನ್ ಮಾಡಿ, ಅಣ್ಣ ಈ ಥರ DSS board ನಮ್ಮ ಬೋರ್ಡ್ ಬೀಳ್ಸಕ್ಕಿದ್ದಾರೆ, ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಕೊಟ್ಟರು ದೂರವಾಣಿ ಮುಖಾಂತರ. ಬಂದು ನೋಡಿದಾಗ ಮಾಹಿತಿ ಪ್ರಕಾರ ಎಲ್ಲ ಕರೆಕ್ಟಾಗಿತ್ತು, ಬೀಳಿಸಿದ್ದಾರೆ. ಏನಂದರೆ ಅಂಬೇಡ್ಕರ್ಗ ಪ್ರತಿದಿನ ಎಲ್ಲೋ ಒಂದು ಜಾಗದಲ್ಲಿ, ನಮ್ಮ ದೇಶದಲ್ಲಿ ಆಗಲಿ ನಮ್ಮ ರಾಜ್ಯದಲ್ಲಾಗಲಿ ಎಲ್ಲೋ ಒಂದು ಕಡೆ ಪೂರ್ತಿ ಅವಮಾನ ಮಾಡ್ತಾನೆ ಇದ್ದಾರೆ. ಅಂಬೇಡ್ಕರ್ ಅಂದರೆ ಒಬ್ರಿಗೂ ಕಾಳಜಿ ಇಲ್ಲ. ಸಂವಿಧಾನ ರಚನೆ ಮಾಡಿ ಈ ನಮ್ಮ ದೇಶದ ಸಂವಿಧಾನ ಪ್ರಕಾರ ಮಾಹಿತಿ ಕೊಟ್ಟರು ಅದನ್ನ ಬಳಕೆ ಮಾಡ್ಕೊಂಡಿರೋ ವಿರೋಧಿ ಇವತ್ತು ದಲಿತ ವಿರೋಧಿಗಳಿದ್ದಾರೆ ಅಂದರೆ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗೋಗಿದೆ. ದಯವಿಟ್ಟು ಈ ರೀತಿ ಮುಂದೆ ಆಗೋದು ಬೇಡ ಎಲ್ಲಿನೋ, ಅದನ್ನ ನಾನು ಬೇಡ್ಕೊತೀನಿ. ಎಲ್ಲ ಸೌಜನ್ಯವಾಗಿ ಹೋಗೋಣ ಅಂತೇಳಿ ಬಂಧಿಸಲೇಬೇಕು, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಅಂತ ನೀವು ಒತ್ತಾಯ
ಎಲ್ಲಿ ಆಗಬಾರ್ದು. ಮತ್ತೆ ಆ ದಲಿತ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಪ್ರೀತಿ ಕಠಿಣ ಕ್ರಮ ಕೈಗೊಳ್ಳಲೇಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಪೊಲೀಸರಿಗೆ ಮಾಹಿತಿ.
ಪೊಲೀಸವ್ರ ಮಾಹಿತಿಗೆ ಬಂದಿದ್ರು, ಸ್ಥಳ ಪರಿಶೀಲನೆ ಮಾಡಿದ್ರು, ವಿಡಿಯೋ ಮಾಡಿ ಬರ್ತೀವಿ, ಮಾಜರ್ ಮಾಡಿ FIR ಮಾಡಿ ಕಠಿಣ ಕ್ರಮ ಕೈಗೊಂತೀವಿ, ಯಾರು ಮಾಡಿದ್ದಾರೆ ಅವ್ರ ಮೇಲೆ ಅಂತ ಭರವಸೆ ಕೊಟ್ಟೋಗಿದ್ದಾರೆ. ಇದು ನೆಕ್ಸ್ಟ್ ಆಗೋದು ಬೇಡ ಅಂತೇಳಿ ನಾನು ಸಮಾಜದಲ್ಲಿ ಕಳಕಳಿಯಾಗಿ ಮನವಿ ಪಡೆ. ಪ್ರತಿಯೊಂದು ಜಾಗಕ್ಕೂ ಶಾಸಕರು ಹೋಗಿ ಅಂಬೇಡ್ಕರ್ ಬಗ್ಗೆ ಹೇಳ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲಿಲ್ಲ. ಆದರೆ ಪ್ರತಿಯೊಂದು ಜಾಗದಲ್ಲೂ ಶಾಸಕರು ಮನವರಿಕೆ ಮಾಡ್ಕೊಂಡಿರೋದು ಅಂದೇ ಸಮಾನವಾಗಿ ಹೋಗೋಣ, ಸಮಾನವಾಗಿ ಹೋಗೋಣ ಅಂತ ಹೇಳ್ತಾರೆ. ಅದಕ್ಕೆ ಕಿಡಿಗೇಡಿಗಳಿದ್ದಾರಲ್ಲ, ಅವ್ರನ್ನ ಯಾವ ರೀತಿನೂ ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ, ಅವ್ರ ಕೈಯಲ್ಲೂ ಅವಾಯ್ಡ್ ಮಾಡೋಕ್ಕಾಗಲ್ಲ. ಆ ಸಮಾಜದಲ್ಲಿ ಅವರು ತಿಳ್ಕೊಳ್ಬೇಕು, ನಾವು ಅವರೆಲ್ಲ ಒಂದೇ ಆಗಿ ಬಾಳೋಣ ಅಂತ ಕಿಡಿಗೇಡಿಗಳು ತಿಳ್ಕೊಂಡ್ರೆ ಸಮಾಜ ಉತ್ತಮವಾಗಿ ಹೋಗುತ್ತೆ ಹೊರತು ಇಲ್ಲ ಅಂದ್ರೆ ಯಾವತ್ತಿಗೂ ಆಗೋದೇ ಇಲ್ಲ.
ನಮಗೆ ಬೆಳಗ್ಗೆ 6 ಗಂಟೆ ಮೇಲೆ ಯಾರೋ ಉದ್ದೇಶಪೂರ್ವಕವಾಗಿ ನಮಗೆ ಅಂಬೇಡ್ಕರ್ದು ಬೋರ್ಡು ಬೀಳಿಸಿದ್ದಾರೆ. ನಮಗೆ ನ್ಯಾಯ ಕೊಡಿಸ್ಬೇಕು ಮತ್ತು ಈ ಅನ್ಯಾಯಕ್ಕೆ ನಮಗೆ ಇದಕ್ಕೆ ಸಹಾಯ ಮಾಡಬೇಕು, ದಲಿತ ಇದಕ್ಕೆಲ್ಲ ನಮಗೆ ಸಹಾಯ ಮಾಡಬೇಕು. ಇದು ವಿರೋಧವಾಗಿ ಮಾಡಿರೋ ಕೆಲಸಗಳು ಸುಮಾರು 40 ವರ್ಷದಿಂದ ನಾವು ಬೋರ್ಡ್ ಫಿಕ್ಸ್ ಮಾಡಿ ಎಲ್ಲ ಮಾಡಿ ಅಂಬೇಡ್ಕರ್ ಜಯಂತಿಗಳೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ನ್ಯಾಯ ಕೊಡಿಸ್ಬೇಕು ಸ್ವಾಮಿ.
ಯಾರ ಮೇಲೆ ಆದ್ರೂ ಅನುಮಾನ ಇದೆಯಾ ನಿಮ್ಗೆ?
ಉದ್ದೇಶಪೂರ್ವಕವಾಗಿ ಮಾಡಿರೋದು ಸ್ವಾಮಿ ಇದು, ಇನ್ನೇನು ಬೇರೆಯವರು ಇದೇನು ಇದಿಲ್ಲ, ನಮ್ಗೆ ಅನುಮಾನ ಇಲ್ಲ. ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಾರೆ ಯಾರೋ ಅಂತ. ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಇದೆಲ್ಲ ಏನ್ ಮಾಡಿದ್ರಿ? ಬೆಳಗ್ಗೆಯಿಂದ ಏನ್ ಮಾಡಿದ್ರಿ ಅದನ್ನ?
ಬೆಳಗ್ಗೆ ನಾವು ನೋಡಿ ಈಗ ತಾನೇ ನೋಡಿದ್ವಿ ಸರ್, ಒಂದು ಅರ್ಧ ಗಂಟೆ ಮುಂಚಿತವಾಗಿ ನಮ್ಗೆ ಗೊತ್ತಾಗಿದ್ದು, ಬಂದು ನೋಡಿದ್ದು. ನಾನು 6 ಗಂಟೆಯಲ್ಲಿ ವಾಕಿಂಗ್ ಬಂದಿದ್ದೆ. ಆವಾಗ ಇಲ್ಲಿ ನೋಡಿದೆ ನಾನು, ಬೋರ್ಡ್ ಇತ್ತು ಅವಾಗ 6 ಗಂಟೆಯಲ್ಲಿ. ಆಗ ಮುಟ್ಕೊಂಡು ಆ ಕಡೆ ಹಿಂಗ್ ಮನೆಗೆ ಹೋದೆ. ತಿರ್ಗಿ ಆ ಕಡೆಯಿಂದ ಹುಲ್ಲು ಕೊಯ್ಕೊಂಡು ಬರೋಷ್ಟೊತ್ಕ ಬಿದ್ದೋಗಿತ್ತು. ಆಮೇಲೆ ನಮ್ಮ ಹುಡುಗರೆಲ್ಲ ಬಂದಿದ್ರು.
ಯಾರು ಮಾಡಿದಾರೆ ಅನ್ಕೊಂಡಿದ್ದು? ಯಾರು ಮಾಡಿದಾರೆ?
ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ ಸರ್. ಕಿಡಿಗೇಡಿಗಳು ಮಾಡಿಬಿಟ್ಟು ಹೋಗಿದ್ದಾರೆ ಸರ್.
ಉದ್ದೇಶಪೂರ್ವಕವಾಗಿ ಮಾಡಿದಾರೆ.
ಉದ್ದೇಶಪೂರ್ವಕವಾಗೇ ಮಾಡಿರೋದು ಇದು ಕೆಲಸ.
ಯಾಕೆ ದಲಿತರು ಅಂದ್ರೆ ಏನ್ ಎಲ್ಲ ಇಲ್ಲೆಲ್ಲ ಎಲ್ಲ
ಈ ಸ್ವಲ್ಪ ಸ್ವಲ್ಪ ಈ ದಲಿತರಂದ್ರೆ ಸ್ವಲ್ಪ ವಿರೋಧನೇ ಸರ್ ನಮ್ಮೂರಲ್ಲಿ.
ಅಲ್ಲಲ್ಲ, ಇಲ್ಲಿ ಎಲ್ಲ ದಲಿತರು ವಾಸ ಇರೋದಂತ.
ಎಂತ ಪೂರ್ತಿ ಒಂದು 78 ಮನೆ ಇದೆ ಸರ್ ನಮ್ಮ ದಲಿತರದ್ದು, ಎಲ್ಲ ಮನೆ 78 ಮನೆ ವಾಸ ಇರೋದ್ರಿಂದಾನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.